Tv13 Hassan ಬದಲಾವಣೆ. Tv13 ಕರ್ನಾಟಕವಾಗಿ ನಿಮ್ಮ ಮುಂದೆ. Tv13 Karnataka ಸುದ್ದಿವಾಹಿನಿಗೆ ಸ್ವಾಗತ. ICC ಚಾಂಪಿಯನ್ಸ್ ಟ್ರೋಫಿ 2025ರ ಫೈನಲ್ಸ್ ಕಿವೀಸ್ ಮಣಿಸಿ ಚಾಂಪಿಯನ್ಸ್ ಪಟ್ಟ ಅಲಂಕರಿಸಿದ ಟೀಂ ಇಂಡಿಯಾ. 2017ರಲ್ಲಿ ಪಾಕಿಸ್ತಾನದ ವಿರುದ್ಧ ಹೀನಾಯ ಸೋಲು ಕಂಡಿದ್ದ ಭಾರತ ತಂಡ 2025ರ ಚಾಂಪಿಯನ್ಸ್ ಟ್ರೋಫಿ ಫೈನಲ್ನಲ್ಲಿ ಗೆಲುವು ದಾಖಲಿಸುವ ಮೂಲಕ ಮೂರನೇ ಬಾರಿ ಪ್ರಶಸ್ತಿ ಗೆದ್ದು ಇತಿಹಾಸ ನಿರ್ಮಿಸಿದೆ. ಕುಲ್ದೀಪ್ ಯಾದವ್, ವರುಣ್ ಚಕ್ರವರ್ತಿ ಅವರ ಬಿಗಿ ಬೌಲಿಂಗ್ ದಾಳಿ, ನಾಯಕ ರೋಹಿತ್ ಶರ್ಮಾರವರ ಅರ್ಧ ಶತಕದಾಟ ಬಲದಿಂದ ICC ಚಾಂಪಿಯನ್ಸ್ ಟ್ರೋಫಿ ಫೈನಲ್ಸ್ ಪಂದ್ಯದಲ್ಲಿ 6 ವಿಕೆಟ್ಗಳ ಅಂತರದಿಂದ ನ್ಯೂಜಿಲೆಂಡ್ ತಂಡವನ್ನು ಬಗ್ಗು ಬಡಿದು ಭಾರತ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಕೊನೆಯ ಪಂದ್ಯದ ಪಂದ್ಯಶ್ರೇಷ್ಠ ಪ್ರಶಸ್ತಿ ರೋಹಿತ್ ಶರ್ಮಾರವರಿಗೆ ಸೇರಿತು. ಸರಣಿ ಶ್ರೇಷ್ಠ ಪ್ರಶಸ್ತಿ ನ್ಯೂಜಿಲೆಂಡ್ನ ರಚಿನ್ ರವೀಂದ್ರರವರಿಗೆ ಸೇರಿತು. ವೈಯಕ್ತಿಕ ಗರಿಷ್ಠ ಅಫ್ಘಾನ್ನ ಇಬ್ರಾಹಿಂ ಜದ್ರಾನ್ ರವರಿಗೆ ಸೇರಿತು. ಟೂರ್ನಿಯಲ್ಲಿ ಅತಿ ಹೆಚ್ಚು ರನ್ ಇಂಗ್ಲೆಂಡ್ನ ಬೆನ್ ಡಕೆಟ್ ರವರಿಗೆ ಸೇರಿತು. ಈ ವಿಜಯವನ್ನು ದುಬೈನಲ್ಲಿರುವ ನಮ್ಮ ಕನ್ನಡಿಗರು ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಯತೀಶ್, ಶ್ರೀಕಾಂತ್, ದೀಪಕ್, ಅಕ್ಷಯ್, ಶಿವು ಇವರು ಭಾಗಿಯಾಗಿದ್ದರು.